ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಜನರಿಗೆ ಪ್ರಮುಖ ಸೇವೆ ಒದಗಿಸುವ ಸಾರಿಗೆ ಇಲಾಖೆಯ ಪ್ರಾದೇಶಿಕ ಸಾರಿಗೆ ಕಚೇರಿಗಳಲ್ಲಿ ಮಧ್ಯವರ್ತಿಗಳ ಉಪಟಳಕ್ಕೆ ಬ್ರೇಕ್ ಹಾಕುವ ನಿಟ್ಟಿನಲ್ಲಿ 32 ಸೇವೆ ಆನ್ಲೈನ್ ಮಾಡಲಾಗಿದೆ. ಇದರ ಜೊತೆಯಲ್ಲೇ ಖಾಸಗಿ ವ್ಯಕ್ತಿಗಳು ಕಚೇರಿಯಲ್ಲಿ ಕಂಡ್ರೆ ಸಂಬಂಧಿಸಿದ ಅಧಿಕಾರಿ ಮತ್ತು ಸಿಬ್ಬಂದಿಯನ್ನ ಹೊಣೆ ಮಾಡಿ ತಕ್ಷಣದಲ್ಲೇ ಅಮಾನತುಗೊಳಿಸುವಂತೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಆದೇಶಿಸಿದ್ದಾರೆ. ಈ ಸುದ್ದಿಗೆ ಮುಖಪುಟ ನೋಡಿ. ಸೈನಿಕರ ಜೊತೆ ದೀಪಾವಳಿ ಆಚರಿಸುವ ಸಂಪ್ರದಾಯ ಮುಂದುವರೆಸಿರುವ ಪ್ರಧಾನಿ ನರೇಂದ್ರ ಮೋದಿ ಸೋಮವಾರ ಗೋವಾದಲ್ಲಿ ಭಾರತೀಯ ನೌಕಾಪಡೆ ಸಿಬ್ಬಂದಿ ಜೊತೆ ಸಂಭ್ರಮಿಸಿದರು. ಗೋವಾ ಕಾರವಾರ ಕರಾವಳಿಯಲ್ಲಿ ಬೃಹತ್ ಸಮರ ನೌಕೆ ಐಎನ್ಎಸ್ ವಿಕ್ರಾಂತ್ನಲ್ಲಿ ಭಾನುವಾರ ರಾತ್ರಿ ಕಳೆದ ಅವರು ವಿಕ್ರಾಂತ್ನ ಶಕ್ತಿ, ಸಾಮರ್ಥ್ಯ, ವಿಶೇಷತೆಯನ್ನ ಕಣ್ತುಂಬಿಕೊಂಡ್ರು. ಈ ವರದಿಗೆ ಇಂದಿನ ಸಂಚಿಕೆ ಓದಿ. ಹಿಂಗಾರು ತೀವ್ರತೆ ಪಡೆದುಕೊಳ್ತಾ ಇರುವ ಪರಿಣಾಮ ರಾಜ್ಯದ ಹಲವೆಡೆ ಭಾರೀ ಮಳೆಯಾಗ್ತಾ ಇದೆ. ಇದರ ಜೊತೆಗೆ ದಕ್ಷಿಣ ಕರ್ನಾಟಕ ವ್ಯಾಪ್ತಿಯ ಬಹುತೇಕ ಪ್ರದೇಶಗಳಲ್ಲಿ ಈಶಾನ್ಯ ಮಾನ್ಸೂನ್ ಪ್ರಬಲಗೊಳ್ತಾ ಇರುವ ಪರಿಣಾಮ ಮುಂದಿನ 5 ದಿನ ಆ ಭಾಗಗಳಲ್ಲಿ ಗುಡುಗು ಮಿಂಚು ಸಹಿತ ಭಾರೀ ಮಳೆಯಾಗುವ ಮುನ್ಸೂಚನೆ ಇದೆ. ಈ ವರದಿಗೆ vijayavani ಓದಿ. ಆರ್ಎಸ್ಎಸ್ ಮೇಲಿನ ನಿರ್ಬಂಧದ ವಿಚಾರ ಕಾವು ಆರುವ ಮೊದಲೇ ಸರ್ಕಾರದ ಮಟ್ಟದಲ್ಲಿ ನಡೆದಿದ್ದ ಮಹತ್ವದ ವಿದ್ಯಮಾನವೊಂದು ಬೆಳಕಿಗೆ ಬಂದಿದೆ. ಈ ಸುದ್ದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಭಾರತ ತನ್ನ ರಕ್ಷಣಾ ಶಕ್ತಿಯನ್ನ ಮತ್ತಷ್ಟು ಬಲಪಡಿಸುವ ಉದ್ದೇಶದಿಂದ ಮಹತ್ವದ ಹೆಜ್ಜೆ ಇಟ್ಟಿದೆ. 800 ಕಿಲೋಮೀಟರ್ ವ್ಯಾಪ್ತಿಯ ಬ್ರಹ್ಮೋಸ್ ಸೂಪರ್ ಸಾನಿಕ್ ಕ್ರೂಸ್ ಕ್ಷಿಪಣಿಗಳನ್ನು ಮುಂದಿನ 2.5 ವರ್ಷಗಳಲ್ಲಿ ಸೇನೆಗೆ ಸೇರ್ಪಡಿಸಿಕೊಳ್ಳಲು ಯೋಜನೆ ರೂಪಿಸಲಾಗಿದೆ. ಇದರ ಜೊತೆ 200 ಕಿಲೋಮೀಟರ್ ವ್ಯಾಪ್ತಿಯ ಆಸ್ಟ್ರಾ ಕ್ಷಿಪಣಿಗಳ ಉತ್ಪಾದನೆಯು 2026-27ರ ವೇಳೆಗೆ ಆರಂಭ ಆಗಲಿದೆ. ಈ ಸುದ್ದಿಗೆ ದೇಶ ವಿದೇಶ ಪುಟ ನೋಡಿ. ಕೆನಡಾದಿಂದ ಗಡಿಪಾರು ಮಾಡಲಾಗ್ತಾ ಇರುವ ಭಾರತೀಯ ವಲಸಿಗರ ಸಂಖ್ಯೆ ಹೆಚ್ಚಾಗ್ತಾ ಇದೆ. 2025ರ ಜುಲೈವರೆಗಿನ ಲಭ್ಯ ಮಾಹಿತಿಯಂತೆ ಇದುವರೆಗೆ ಒಟ್ಟು 1891 ಭಾರತೀಯರನ್ನ ಕೆನಡಾ ಗಡಿಪಾರು ಮಾಡಿದೆ. ಈ ಸುದ್ದಿಗೆ vijayavani ಓದಿ. ಭಾರತೀಯ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ಹಬ್ಬ ಹುಣ್ಣಿಮೆಗಳನ್ನ ಹಿಂದೂ ಪಂಚಾಂಗ ಅನುಸರಿಸಿ ಆಚರಿಸಲಾಗುತ್ತೆ. ಹಿಂದೂ ಪಂಚಾಂಗವೆಂದರೆ ಗ್ರಹಗತಿಗಳ ಪ್ರತಿಯೊಂದು ಹಂತವನ್ನ ಸೂಕ್ಷ್ಮವಾಗಿ ಅವಲೋಕಿಸಲು ಇರುವ ಸರಳ ಮಾಧ್ಯಮ. ಸದ್ಯ ದೀಪಾವಳಿ ಹಬ್ಬ ಬಂದಿದ್ದು ಗ್ರಹಗತಿಗಳ ಬದಲಾವಣೆಯನ್ನ ಅವಲೋಕಿಸಿ ನೋಡಿದ್ರೆ ಮುಂದಿನ ದಿನಗಳಲ್ಲಿ ಇಡೀ ಜಗತ್ತಿಗೆ ಹಲವು ಅಪಾಯಗಳು ಕಾದಿರುವುದು ಕಂಡುಬಂದಿದೆ. ವರ್ಷದ ಮುನ್ನೋಟ ಕುರಿತು ರಾಜಗುರು BS Dwarakanath ಅವರ ವಿಶೇಷ ಲೇಖನಕ್ಕೆ ಚಿಂತನಾ ಪುಟ ನೋಡಿ. ಆಂಧ್ರಪ್ರದೇಶದ ವಿಶಾಖಪಟ್ಟಣದಲ್ಲಿ 1.33 ಲಕ್ಷ ಕೋಟಿ ರೂಪಾಯಿ ಹೂಡಿಕೆ ಮಾಡಿ ಬೃಹತ್ ಡೇಟಾ ಸೆಂಟರ್ ಸ್ಥಾಪಿಸುವುದಾಗಿ ಬಹುರಾಷ್ಟ್ರೀಯ ಗೂಗಲ್ ಕಂಪನಿ ಇತ್ತೀಚೆಗೆ ಘೋಷಣೆ ಮಾಡಿದ್ದು ದೇಶದಾದ್ಯಂತ ದೊಡ್ಡ ಸುದ್ದಿಯಾಗಿತ್ತು. ಈ ಕುರಿತ ವಿಶೇಷಕ್ಕೆ ಮನೆಮಾತು ನೋಡಿ. ಸದಾ ಸುಂದರವಾಗಿರಬೇಕು, ವಯಸ್ಸು ಮರೆಮಾಚುವಂತಿರಬೇಕು. ಕನ್ನಡಿ ಮುಂದೆ ನಿಂತು ನೆರೆ ಕೂದಲು ಕಂಡ ಬಹುತೇಕ ವೃದ್ಧಾಪ್ಯದ ಹೊಸ್ತಿಲಲ್ಲಿರುವ ಮಹಿಳೆಯರು ಹೇಗೊಂದು ಅವ್ಯಕ್ತ ಭಾವನೆಯನ್ನ ಮನದಲ್ಲೇ ಮೆಲುಕು ಹಾಕ್ತಾರೆ. ಈ ಕುರಿತ ಲೇಖನಕ್ಕೆ ಲಲಿತಾ ಪುರವಣಿ ನೋಡಿ.
ಭಾರತದ ಪುರುಷರ ಕ್ರಿಕೆಟ್ ತಂಡ ಗೆದ್ದಾಗ ಹೊಗಳಿಕೆಯನ್ನ ಪಡೆಯುವಷ್ಟೇ ಸೋತಾಗ ತೆಗಳಿಕೆಗೂ ಗುರಿಯಾಗತ್ತೆ. ಆದ್ರೆ ಮಹಿಳಾ ಕ್ರಿಕೆಟ್ ತಂಡ ಇದುವರೆಗೆ ಆ ರೀತಿಯ ಟೀಕೆಗಳನ್ನ ಎದುರಿಸಿರ್ಲಿಲ್ಲ. ಇದೀಗ ತವರಿನ ಏಕದಿನ ವಿಶ್ವಕಪ್ನಲ್ಲಿ ಗೆಲ್ಲಬಹುದಾಗಿದ್ದ ಸತತ 3 ಪಂದ್ಯಗಳಲ್ಲಿ ಸೋಲು ಅನುಭವಿಸಿದ ಬಳಿಕ ಭಾರತದ ಮಹಿಳೆಯರು ಕ್ರಿಕೆಟ್ ಪ್ರೇಮಿಗಳಿಂದ ಕಟು ಟೀಕೆಗಳಿಗೆ ಗುರಿಯಾಗಿದ್ದಾರೆ. ಈ ಸುದ್ದಿಗೆ ಕ್ರೀಡಾಪುಟ ನೋಡಿ. ಬೆಳಕಿನ ಮೂಲಕ ಬದುಕಿನ ಖುಷಿ ಸಂಭ್ರಮ ಹೆಚ್ಚಿಸುವ ದೀಪಾವಳಿ ಸಡಗರ ಎಲ್ಲೆಡೆ ಕಳೆಗಟ್ಟಿದೆ. ಹೊಸ ಭರವಸೆಯಿಂದ ಈ ಬಾರಿ ಎಲ್ಲರೂ ಹಬ್ಬ ಆಚರಿಸುತ್ತಿದ್ದಾರೆ. ಹಾಗೆ ಸ್ಯಾಂಡಲ್ವುಡ್ ತಾರೆಯರ ಬದುಕಿಗೆ ಈ ದೀಪಾವಳಿ ಹೊಸ ಮುನ್ನುಡಿ ಬರಿತಾ ಇದೆ. ಈ ವಿಶೇಷಕ್ಕೆ ಉಲ್ಲಾಸ ನಮಸ್ತೆ ಬೆಂಗಳೂರು ಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿ ವಿಶೇಷಗಳಿಗಾಗಿ vijayavani ಓದಿ.